Any more happy birthday darma? Da cut my head. ಶುಭಾಶಯಗಳನ್ನು ತಿಳಿಸಲು ಬಂದರೆ ಎಲ್ಲರೂ ಧನ್ಯವಾದಗಳು ಅದೇ ರೀತಿ ನಮ್ಮ ಆ ಅನಗ ಹಾಸ್ಪಿಟಲ್ ಅಗ್ರಾರ ಡಾಕ್ಟರ್ ಮಹೇಶ್ವರ್ ಅವರ ಹುಟ್ಟುಹಬ್ಬ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಆಚರಿಸಿದಿವಿ ತುಂಬ ಒಂದು ನೂರೈವತ್ತು ಇನ್ನೂರು ಜನ ಸ್ನೇಹಿತರು ಬಂದಿದ್ರು ತುಂಬ ಚ ಅದ್ಧೂರಿಯಾಗಿ ಮಾಡಿದ್ದೀವಿ ಅವರು ಯಾವ ಥರ ನೋಡ್ತೀವಿ ಅಂತಂದ್ರೆ ನಾವು ಆ ವಿಷ್ಣುವರ್ಧನ್ ಫಿಲಮ್ ಇದೆ ಆ ಕರ್ಣನಂತೆ ಆ ಥರ ನೋಡ್ತಾ ಇದೀವಿ ಅವ್ರನ್ನ ಆ ಕರ್ಣನಂತೆ ಇದ್ದಂಗೆ ಅವರು ದಾನಕರ್ಣ ಸೂರ ಇದ್ದಂಗೆ ಅವರು ಅವರು ಎಲ್ಪ್ ಮಾಡಿದಾರ ಎಲ್ಪ್ ಮಾಡಿಸ್ಕೊಳ್ಳಿದ್ಯಾರ ವ್ಯಕ್ತಿಗಳಿಲ್ಲ ಅವ್ರ ಹತ್ರ ಇವತ್ತು ತುಂಬಾ ಜನ ಅವ್ರಿಗೆ ಬಂದು ವಿಶೇಷ ಮಾಡ್ತಾ ಇದಾರೆ ಹುಟ್ಟೊಬ್ಬ ಶುಭಾಶಯ ತಿಳಿಸಿ ಅವ್ರಿಗೆ ಎಲ್ಲ ಸ್ನೇಹಿತರೆಗಳೆಲ್ಲ ಬಂದಿದ್ರೆ ಮಾಡ್ತಾ ಇದ್ವಿ ಅವ್ರದ್ದು ಉಟ್ಗುಣ ಸುಟ್ರು ಹೋಗಲ್ಲ ಅಂತ ನಾನು ಒಂದು ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ ಅವರು ಯಾವುದೇ ತರ ಬಡ ರೋಗಿಗಳು ಬರಲಿ ಯಾರು ಬರಲಿ ಅವರು ಮಾಡೋ ರೀತಿನೇ ಬೇರೆ ತರ ಇರುತ್ತೆ ಅದನ್ನ ಹೇಳೋಕೆ ಈಗ ವಿಮಾನ ಅಂದ್ರೆ ಅವರು ಎಲ್ಲರನ್ನು ಫ್ರೆಂಡ್ಸ್ ತರ ನೋಡ್ತಾರೆ ಎಲ್ಲಾರು ಯಾವ ಅವರು ಓನರು ಡ್ರೈವರು ಆ ಥರ ಎಲ್ಲ ಎಲ್ಲರೂ ಅವರು ಸ್ನೇಹಿತರ ತರ ಕರೆದಿ ಜೊತೆಗೆ ಕುರ್ಸ್ಕೊಂಡು ಮಾತಾಡಿ ಊಟ ಮಾಡಿಸಿ ಪ್ರತಿ ವಿಶ್ವಾಸದಿಂದ ನೋಡ್ಕೊಂತಾರೆ ಅದರಿಂದ ಅವ್ರನ್ನ ಎಲ್ಲರೂ ಆಕ್ರಣನಂತೆ ನೋಡ್ತಾರೆ ಅವರು ಮೂಲತಃ ಪೂನಾದವರು ಅಲ್ಲಿಂದ ಬಂದು ಹದಿನೈದು ವರ್ಷ ಹದಿನೆಂಟು ವರ್ಷ ಆಯ್ತು ಇಲ್ಲಿಗೆ ಆ ಮಿಷಿನ್ ಹಾಸ್ಪಿಟ್ಲಲ್ಲಿ ಒಂದು ಎಂಟು ವರ್ಷ ಕೆಲಸ ಮಾಡಿದ್ದಾರೆ ಅಲ್ಲಿಂದ ಬಂದು ಹತ್ತು ವರ್ಷ ಆಯ್ತು ಅನಾಗ ಹಾಸ್ಪಿಟ್ಲ ಮಾಡಿ ಎಲ್ಲ ತುಂಬಾ ಜನ ರೋಗಿಗಳು ಅವರಿಂದ ಬಂದವ್ರಿಗೆ ಅವ್ರನ್ನ ಹುಡಿಕೊಂಡು ಬರ್ತಾರೆ ಎಲ್ಲಿದ್ರು ಬರ್ತಾರೆ ಅವ್ರನ್ನ ಹುಡಿಕೊಂಡು ಆತರ ಅವರು ಒಂದು ಹೆಲ್ಪಿಂಗ್ ನೇಚರ್ ಇದೆ ಅವ್ರಿಗೆ ಏನಲ್ಲ ನಮ್ಮ ಸ್ನೇಹಿತರೆಗಳೆಲ್ಲ ಇವತ್ತು ಬಂದು ಅವ್ರಿಗೆ ವಿಶ್ವಸ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ ಎಲ್ಲರ ಜೊತೆ ಕೂಡ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಶುಭ ಸಂಜೆ ಸಂಜೆ ಇವತ್ತು ನನ್ನೊಬ್ಬ ಹುಟ್ಟು ಹಬ್ಬದ ಒಂದು ಸಂಭ್ರಮನೇ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ ಅದಕ್ಕೆ ಕಾರಣಕರ್ತ ಅಂತ ನಮ್ಮ ಆತ್ಮೀಯ ಗೆಳೆಯ ನಮ್ಮ ಸ್ನೇಹಿತರೆಗಳು ಎಲ್ಲ ಹೆಸರು ಎಲ್ಲ ಹೆಸರು ತಪ್ಪಾಗುತ್ತೆ ಎಲ್ಲರೂ ನಮ್ಮ ಸ್ನೇಹಿತರು ನಮ್ಮ ಜೊತೆ ಇರೋರು ಅವರು ಇವತ್ತು ಆಚರಣೆ ಮಾಡಿದ್ದಾರೆ ಏನಿಲ್ಲ ನಂದು ಒಂದೇ ಒಂದು ಪಾಲಿಸಿ ಸಿಂಪಲ್ ಪಾಲಿಸಿ ಒಳ್ಳೆ ಕೆಲಸ ಮಾಡೋಣ ನಮ್ಮ ಪ್ರೊಫೆಷನ್ಗೆ ಒಂದು ನೀತಿ ಮೀತಿ ರೀತಿ ಇಲ್ದಲಿ ಒಂದು ಆನೆಸ್ಟ್ಲಿ ನಿಭಾಯಿಸೋಣ ಅಂತ ಇದ್ದೀನಿ ಆ ಭಗವಂತ ಆ ಭಗವಂತ ಬಹುಶಃ ನನಗೆ ಆ ಕೆಲಸಕ್ಕೇ ಕೊಡ್ತಿದ್ದೀರ ಅಂತ ಅನಿಸುತ್ತೆ ಅದಕ್ಕೆ ನಾನು ಡಾಕ್ಟರ್ ಆಗಿ ನಿಯತ್ತಿಂದ ನನ್ನ ವೃತ್ತಿ ನಿಭಾಯಿಸ್ತೇನೆ ಇದ್ದೀನಿ ಸೊ ನನ್ನ ನನ್ನ ಹೃದಯದ ಆತ್ಮ ಹೃದಯದಿಂದ ಹೃದಯಪೂರ್ವಕವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು